ನಾನು DK. Satyanarayana Shetty ಅಂತ ಈ ಟೆಂಪಲ್ ಅಧ್ಯಕ್ಷ. ಇದು ಸುಮಾರು 28-29 ವರ್ಷ ಆಯಿತು ಸ್ಟಾರ್ಟಾಗಿ. ಆವಾಗ ಈ ಸೈಟು ತಗೊಂಡು ಅದನ್ನು ಡಿಸೈನ್ ಮಾಡಿ, ಕನ್ಸ್ಟ್ರಕ್ಷನ್ ಮಾಡಿ, ಅದಕ್ಕೆ ಕಲೆಕ್ಷನ್ಸ್ ಮಾಡಿ ಪ್ರತಿಯೊಂದು ಮಾಡಿದ್ದು ಆವಾಗ ನಾನೇ ಅಂದರೆ ನಾನು ಮತ್ತು ನನ್ನ ಸಹಯೋಗಿಗಳು. ಇದು ತುಂಬ ಚೆನ್ನಾಗಿ ನಡೀತಾ ಇದೆ. ಈಗಂತೂ ಯಂಗ್ಸ್ಟರ್ಸ್ ಮುಂದೆ ನುಗ್ಗಿದ್ದಾರೆ. ಅವರಂತೂ ತುಂಬ ಚೆನ್ನಾಗಿ ನೋಡ್ಕೊಳ್ಳೋದಲ್ಲದೆ ಹಣ ಕೂಡ ಕಲೆಕ್ಟ್ ಮಾಡಿ ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರತಿ ದಿನ ಪೂಜೆಗಳು ನಡೀತಾ ಇರುತ್ತೆ. ಸ್ವಲ್ಪ ಹೆಚ್ಚು ಕಮ್ಮಿ 365 ದಿವಸನೂ ನಡೀತಾನೆ ಇರುತ್ತೆ. ಇಲ್ಲಿ ಮುಖ್ಯವಾಗಿ ನಡೆಯತಕ್ಕಂಥ ಕಾರ್ಯಕ್ರಮಗಳು ವಾಸವಿ ಜಯಂತಿ, ಆಮೇಲಿಂದ ನವರಾತ್ರಿ, ಶಿವರಾತ್ರಿ, ಆಮೇಲಿಂದ ಪ್ರತಿ ಸಂಕ್ರಾಂತಿ, ಎಲ್ಲ ಹಬ್ಬಗಳು ನಡೆಯುತ್ತೆ. ಜೊತೆಗೆ ವಾರಕ್ಕೊಂದು ಸತಿ ಸಂಕಷ್ಟಹರ ಚತುರ್ದಶಿ ಮತ್ತು ಸತ್ಯನಾರಾಯಣ ಪೂಜೆ ಮತ್ತು ಶುಕ್ರವಾರ ಪೂಜೆ, ಸಾಯಿಬಾಬಾ ಪೂಜೆಗಳು, ಸಾಯಿಬಾಬಾ ಭಜನ್ಸ್ ಪ್ರತಿನಿತ್ಯ ನಡೆಯುತ್ತೆ. ಪ್ರತಿನಿತ್ಯ ಬಂದು ಪ್ರತಿಯೊಂದು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಒಂದು ಪುಣ್ಯಕ್ಷೇತ್ರವಾಗಿ ಆಗಿದೆ ಅಂದರೆ ತಪ್ಪಾಗಲಾರದು. ಮಹಾ ಮಹಾ ಘನ ವ್ಯಕ್ತಿಗಳು ಬಂದು ನಮ್ಮನ್ನು ಆಶೀರ್ವದಿಸಿದ್ದಾರೆ. ಅವರಿಗೆಲ್ಲ ನಾವು ಕೃತಜ್ಞರಾಗಿದ್ದೇವೆ. ಈ ದಿನ ಪರ್ಟಿಕ್ಯುಲರ್ಲಿ ಎರಡನೇ ದಿವಸ ವಾಸವಿ ಜಯಂತಿ, ಬಹಳ ಜನಗಳು ಬಂದಿದ್ದಾರೆ. ನೀವೇ ನೋಡಬಹುದು, ಸಾಕಷ್ಟು ಜನ ಬಂದು ಭಜನ್ ಕಾರ್ಯಕ್ರಮ ಮತ್ತು ಕರಿಯೋಕೆ ಕಾರ್ಯಕ್ರಮ ಅದೆಲ್ಲ ನಡೆಸ್ತಾ ಇದ್ದಾರೆ. ಅದಕ್ಕೆ ಒಂದು ಪ್ಯಾಂಪ್ಲೆಟೇ ಮಾಡಿದ್ದೀವಿ, ಅದರಲ್ಲಿ ಸಂಪೂರ್ಣ ಡೀಟೇಲ್ಸ್ ಕೊಟ್ಟಿದ್ದೀವಿ. ಅದು ತುಂಬ ನಿಮಗೆ ಅನುಕೂಲ ಆಗುತ್ತೆ ಅಂತ ಕಾಣುತ್ತೆ. ಇನ್ನು ಮುಂದೆ ಸಹ ಕಾರ್ಯಕ್ರಮ ಜೋರಾಗಿದೆ. ಅಲ್ಲಿ ವಾಸವಿ ಮುಂದ್ಗಡೆ ಒಂದು ಚಿನ್ನದ ಒಂದು ಕಾರ್ನರ್ಗೆ ಮಾಡಿದ್ದೀವಿ. ಅದು ಸಹ ಈಗ ಮೊನ್ನೆ ತಾನೇ ಮುಗಿದಿದೆ, ಈಗ ಹಾಕಿದ್ದೀವಿ. ಅದು ಕೂಡ ಜನಗಳ ಸೌಹಾರ್ದದಿಂದ ನಡೀತಾ ಇದೆ. ಈ ಪ್ರತಿ ಆಮೇಲೆ ಈ ಶನಿವಾರ, ಈ ನಾಡಿದ್ದು, ನಾಳೆ ಇಲ್ಲ ನಾಡಿದ್ದು ಮಂಟಪೋತ್ಸವ ಅಂತ ಮಾಡ್ತೇವೆ. ಅಮ್ಮನವರಿಗೆ ಉತ್ಸವ ಮೂರ್ತಿ ತೆಗೆದುಕೊಂಡೋಗಿ ನಮ್ಮ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ ತೆಪ್ಪೋತ್ಸವ ಮಾಡ್ತಾ ಇದ್ದೇವೆ. ಆ ತೆಪ್ಪೋತ್ಸವಕ್ಕೆ ಸಾಯಂಕಾಲ ಲೈಟಿಂಗು, ಅದಕ್ಕೆ ಅರೇಂಜ್ಮೆಂಟ್ಸು ಪ್ರತಿಯೊಂದು ಮಾಡಿದೆ. ಅದನ್ನು ತಾವೆಲ್ಲರೂ ಬಂದು ನೋಡಿ ಸಂತೋಷ ಪಡಬೇಕು ಅಂತ ನಾನು ಕೋರ್ಕೋತಾ ಇದ್ದೇನೆ.
ನಾನು ಕಾಶಿನಾಥ್ ಅಂತ ಈ ಮಹಾಲಕ್ಷ್ಮಿ ಸೇವಾ ಸಮಿತಿ ಟ್ರಸ್ಟಿನ ಉಪಾಧ್ಯಕ್ಷರಾಗಿದ್ದೇನೆ. ಈ ಸಂಸ್ಥೆ ಪ್ರಾರಂಭದಿಂದ ನಾವಿದ್ದೀವಿ. ನಮ್ಮ ಅಧ್ಯಕ್ಷರು DKS, ನಾವೆಲ್ಲರೂ ಇಲ್ಲಿಂದ ಪ್ರಾರಂಭ ಮಾಡಿ ಈ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ. ನಮ್ಮಲ್ಲಿ ಪ್ರತಿ ವರ್ಷ ತುಂಬ ವಿಜೃಂಭಣೆಯಿಂದ ವಾಸವಿ ಜಯಂತಿ ಮತ್ತು ನವರಾತ್ರಿ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಈ ವಾಸವಿ ಜಯಂತಿಯ ಸಮಯದಲ್ಲಿ ಸಾವಿರಾರು ಜನ ಬರ್ತಾರೆ. ಎಸ್ಪೆಷಲಿ ವಾಸವಿ ಜಯಂತಿ ನಮ್ಮ ಅನ್ನ ಸಂತರ್ಪಣೆ ಮತ್ತು ಎಲ್ಲ ಇರುತ್ತೆ. ವಿಧ ವಿಧವಾದ ಅಲಂಕಾರಗಳನ್ನೆಲ್ಲ ಮಾಡ್ತೀವಿ. ಹಾಗೂ ಇಲ್ಲಿನ ನೆರೆಹೊರೆಯವರಿಗೆಲ್ಲ ನಾವು ಒಳ್ಳೆ ರೀತಿಯಲ್ಲಿ ಇದು ಮಾಡ್ತಾಯಿದ್ದೀವಿ. ಹಾಗೂ ನಮ್ಮ ಸಂಸ್ಥೆಗಳಿಂದ ಬರೀ ವಾಸವಿ ಜಯಂತಿ ಅಂತಲ್ಲ, ಬಡ ಕುಟುಂಬದವರಿಗೆ ಸೇವಿಂಗ್ ಮಿಷನ್ಸ್ ಕೊಡೋದು, ಆಮೇಲೆ ಎಜುಕೇಷನ್ ಫೆಸಿಲಿಟಿ ಕೊಡೋದು, ಇದೆಲ್ಲ ನಮ್ಮ ಸಂಸ್ಥೆಯಿಂದ ನಡೀತಾ ಇದೆ ಅಂತ ನಾನು ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಜೈ ವಾಸವಿ. ನನ್ನ ಹೆಸರು ಭೀಮರಾಜೇಶ್ ಅಂತ. ನಾನು ಕಾರ್ಯದರ್ಶಿಯಾಗಿ ಮಹಾಲಕ್ಷ್ಮಿ ಲೇಔಟ್ ವಾಸವಿ ದೇವಸ್ಥಾನ ಕಾರ್ಯದರ್ಶಿಯಾಗಿದ್ದೀನಿ. ನಮ್ಮ ಆಲ್ರೆಡಿ ನಮ್ಮ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು ಎಲ್ಲ ತಮ್ಮ ಮಾಹಿತಿ ಕೊಟ್ಟಿದ್ದಾರೆ. ಆದರೂ ಇನ್ನು ಸ್ವಲ್ಪ ಮಾಹಿತಿ ಕೊಡೋಕ್ಕೆ ನನಗೆ ಇಚ್ಛೆ ಪಡ್ತೀನಿ. ನಾವು ಓನ್ಲಿ ದೇವಸ್ಥಾನ ಅಂದರೆ ದೇವಸ್ಥಾನ ಕಾರ್ಯಕ್ರಮಕ್ಕೆಲ್ಲ, ಇದನ್ನು ಸೇವಾ ಸ್ಥಳ ಅಂತಲೂ ನಾವು ಗುರುತಿಸ್ತಾ ಇದ್ದೀವಿ. ಅದಕ್ಕೆ ನಾವು ಇಂಡಿಪೆಂಡೆನ್ಸ್ ಡೇ ಆಗಲಿ, ಮತ್ತು ಎಜುಕೇಷನ್ ಆಗಲಿ, ಮಕ್ಕಳಿಗೆ ಬುಕ್ಸ್ ಕೊಡೋದಾಗಲಿ, ಆ ಥರ ಕಾರ್ಯಕ್ರಮಗಳೆಲ್ಲ ತುಂಬ ಮಾಡ್ತಾಯಿದ್ದೀವಿ. ಮತ್ತು ಇವಾಗ ನಾವು ಹೊಸದಾಗಿ ಕರ್ನಾಟಕದಲ್ಲಿ ಪ್ರಥಮವಾಗಿ ನಾವು ಕಮ್ಯುನಿಟಿ ಸೆನ್ಸಸ್ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ಇಲ್ಲಿ ನೀವು ನೋಡ್ಬೋದು, ಹಿಂದ್ಗಡೆ ಸಿಸ್ಟಮ್ ಇಟ್ಕೊಂಡು ಅವರು ಸೆನ್ಸಸ್ ಮಾಡ್ತಾಯಿದ್ದೀವಿ. ಯಾಕಂದರೆ ಅದನ್ನು ಮಾಡೋ ಉದ್ದೇಶ ಏನು ಅಂತ ಹೇಳಿದರೆ, ನಮ್ಮದು ಟೋಟಲ್ ನಮ್ಮ ಮಹಾಲಕ್ಷ್ಮಿ, ಇದು ನಾವು ಮಾಡ್ತಾ ಇರೋದು ಓನ್ಲಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಸೀಮಿತ ಮಾತ್ರ. ನಾವು ಬೆಂಗಳೂರೆಲ್ಲನೂ ಇಲ್ಲ, ಕರ್ನಾಟಕ ಎಲ್ಲ ಮಾಡ್ತಾಯಿಲ್ಲ. ನಮ್ಮ ದೇವಸ್ಥಾನದಲ್ಲೇ ತುಂಬ ಜನ ಇವಾಗ ನಿಮಗೆಲ್ಲ ಗೊತ್ತು, ಮಕ್ಕಳೆಲ್ಲನೂ ಓದಿದ ಮೇಲೆ ಅಮೆರಿಕಾಗೆ, ಅಲ್ಲಿಗೆ ಇಲ್ಲಿಗೆ ಎಜುಕೇಷನ್ಗೆ ಹೋಗ್ಬಿಡ್ತಾರೆ. ಅಂದರೆ ಪೇರೆಂಟ್ಸು ಮಾತ್ರ ಇಲ್ಲೇ ಇರ್ತಾರೆ, ಅವ್ರಿಗೂ ವಯಸ್ಸಾಗ್ತಾ ಇರುತ್ತೆ. ಅವ್ರಿಗೆ ಯಾವ ಥರ ಸಹಾಯ ಮಾಡಬೇಕು ಅಂತ ಹೇಳಿದ್ರೆ, ನಾವು ಸಿಂಗಲ್ ಪೇರೆಂಟ್ಸ್ ಆಗಿರಲಿ, ಇದಕ್ಕಾಗಲಿ ಅವರೆಲ್ಲ ಅನುಕೂಲ ಆಗಲಿ ಅಂತ. ಮತ್ತು ಇದನ್ನಲ್ಲಿ ಬೇರೆ ಬೇರೆ ಆ್ಯಕ್ಟಿವಿಟೀಸು, ಹೆಲ್ತಿಗೆ ಸಪೋರ್ಟ್ ಮಾಡೋದಾಗಲಿ ಮತ್ತು ಎಜುಕೇಷನ್ಗೆ ಸಪೋರ್ಟ್ ಮಾಡೋದಾಗಲಿ, ನಮ್ಮ ಹತ್ರ ಸೆನ್ಸಸ್ ಅನ್ನೋದು ಒಂದಿದ್ದರೆ ನಮಗೆ ಈಸಿಯಾಗಿ ನಾವು ಅವ್ರ ಹತ್ರ ರೀಚ್ ಆಗ್ಬೋದು. ಅದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಸೆನ್ಸಸ್ ಆದಮೇಲೆ ಎಲ್ಲ ನಮ್ಮ ದೇವಸ್ಥಾನ ಬರೋ ಭಕ್ತಾದಿಗಳಿಗೆ ಯಾರು ನಮ್ಮ ಹತ್ರ ಎನ್ರೋಲ್ ಮಾಡಿರ್ತಾರೋ ಅವ್ರಿಗೆ ಒಂದು ಫೋಟೋ ID card ಕೊಡ್ತೀವಿ. ID card ಕೊಡ್ತೀವಿ. ಅದರಲ್ಲಿ ಮಾಹಿತಿ ಅವ್ರಿಗೆ ಮೆಂಬರ್ಶಿಪ್ದು ನಂಬರ್ ಇರುತ್ತೆ. ಇದು ನಾವೇನು ಕಾಸಿಗೆ ಅಂತ ಮಾಡ್ತಾಯಿಲ್ಲ, ಮೆಂಬರ್ಶಿಪ್ ಕೂಡ ಮಿನಿಮಮ್ ಆಗಿರುತ್ತೆ. ಅದರಿಂದ ID card ಇಟ್ಕೊಂಡು ಸೊ that ಅವ್ರನ್ನ ನಮ್ಮ ದೇವಸ್ಥಾನಕ್ಕೆ ಟೋಲ್ ಫ್ರೀ ನಂಬರು ಸ್ಟಾರ್ಟ್ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಅವ್ರು ನಮ್ಮ ದೇವಸ್ಥಾನಕ್ಕೆ ಸಂಪರ್ಕ ಮಾಡಿದ್ರೆ ನಮ್ಮ ವಾಸವಿ ದೇವಿ ನಿಮ್ಮ ಸದಾ ಎಲ್ಲರೂ ಭಕ್ತರ ಜೊತೆ ಇದ್ದಾರೆ ಅಂತ ಅವರು ಓನ್ಲಿ ದೇವಸ್ಥಾನ ಪೂಜಾ ಕಾರ್ಯಕ್ರಮಗಳೆಲ್ಲ ನಮ್ಮ ವಾಸವಿ ದೇವಿ ತಮಗೆ ಸೇವಾ ರೂಪದಲ್ಲಿನೂ ಮಾಡೋಕ್ಕೆ ತಯಾರಾಗಿರ್ತೀವಿ, ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಇದು ಮಾಡ್ತಾಯಿದ್ದೀವಿ. ಇಷ್ಟು ಮಾಹಿತಿ, ಮಿಕ್ಕಿದ ಮಾಹಿತಿ ಎಲ್ಲ ನಮ್ಮ ಅಧ್ಯಕ್ಷರು ಕೊಟ್ಟಿದ್ದಾರೆ. ಧನ್ಯವಾದಗಳು.
ಜೈ ವಾಸವಿ. ನಾನು KR Krishna ಅಂತೇಳ್ಬಿಟ್ಟು ಇಲ್ಲಿ ತನಕ ವಾಸವಿ ದೇವಸ್ಥಾನದ ಕಾರ್ಯದರ್ಶಿಯಾಗಿ ಅಧ್ಯಕ್ಷನಾಗಿ ಕೆಲಸ ಮಾಡಿರ್ತೇನೆ. ಈಗ ನಮ್ಮ ದೇವಸ್ಥಾನವು 1998ರಲ್ಲಿ ಸ್ಥಾಪನೆ ಆಗಿರೋದು. ನಮ್ಮ ಈ ಪ್ರತಿ ವರ್ಷವೂ ಸುಮಾರು 1986ರಿಂದ ವಾಸವಿ ಜಯಂತಿಯನ್ನು ಆಚರಿಸ್ಕೊಂಡು ಬರ್ತಾಯಿದ್ದೀವಿ. ಇಲ್ಲಿಗೆ ಸುಮಾರು 45, 46ನೇ ವರ್ಷದ ವಾಸವಿ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಮೊದಲಿಗೆ ನಾನು ನಮ್ಮ ಜನಾಂಗಕ್ಕೆ ಹೇಳೋದೇನಪ್ಪ ಅಂತಂದರೆ, ನಮ್ಮ ಆರ್ಯವೈಶ್ಯ ಜನಾಂಗದ ವಾಸವಿ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ ಎಲ್ಲರೂ ಅಮ್ಮನವರ ಆಶೀರ್ವಾದಗಳನ್ನು ಪಡಿಬೇಕು ಅಂತ ಕೋರ್ತಾ ಇದ್ದೀನಿ. ಎಲ್ಲರೂ ದಯವಿಟ್ಟು ಅವರವರ ಹತ್ತಿರವಿರತಕ್ಕಂಥ ದೇವಸ್ಥಾನಗಳಿಗೆ ಹೋಗಿ ಅಮ್ಮನವರ ಆಶೀರ್ವಾದ ಪಡಿಬೇಕಂತ ಕೋರ್ತೀನಿ. ಜೈ ವಾಸವಿ.
ಜೈ ವಾಸವಿ. ನನ್ನ ಹೆಸರು ಮೈತ್ರೇಯಿ ಅಂತ. ನಮ್ಮ ತಂಡದ ಹೆಸರು ಐರಾ ಗುಡಿಯಲಿ ಗಾಯನ. ನಮ್ಮ ಈ ಕಾರ್ಯಕ್ರಮ ಇವತ್ತು 86ನೇ ಕಾರ್ಯಕ್ರಮ ನಮ್ಮ ತಂಡದಿಂದ. ಇಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲಿರುವಂಥ ವಾಸವಿ ದೇವಸ್ಥಾನದಲ್ಲಿ ಇವತ್ತು 86ನೇ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದೀವಿ. ಇಲ್ಲಿಗೆ ನಾವು 6ನೇ ಸತಿ ಬರ್ತಾಯಿದ್ದೀವಿ 3 ವರ್ಷದಲ್ಲಿ. 6ನೇ ಸತಿ ಬಂದರೂ ಕೂಡ ಮೊದಲ ಸತಿ ಬಂದಂಗೆ ಒಂದು ಹೊಸ ನೂತನವಾದಂಥ ಒಂದು ಅನುಭವ ಆಗತ್ತೆ. ಈ ತಾಯಿ ಮಹಿಮೆ ಅಷ್ಟು ಚೆನ್ನಾಗಿದೆ. ವಾಸವಿ ಜಯಂತಿ ಅನುಗುಣವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ನಮ್ಮ ತಂಡದಲ್ಲಿ 150ಕ್ಕಿಂತ ಜಾಸ್ತಿ ಮೇಲೆ ಹೆಣ್ಮಕ್ಳಿದ್ದಾರೆ. ಮತ್ತು ನಮ್ಮ ಸಂಸ್ಕೃತಿಯನ್ನು ನಾವು ಹೆಚ್ಚಾಗಿ ಬೆಳೆಸಬೇಕು, ಉಳಿಸ್ಬೇಕು ಅನ್ನೋದಕ್ಕಾಗಿ ನಮ್ಮಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ಐರಾ ಗುಡಿಯಲ್ಲಿ ಗಾಯನ ಅಂತ. ನಮ್ಮ ಧ್ಯೇಯ ನಮ್ಮ ಸಂಸ್ಕೃತಿಯನ್ನು ಎತ್ತಿಡಿಯೋದು. ಹಾಗಾಗಿ ಎಲ್ಲ ದೇವರ ಹಾಡುಗಳನ್ನು ಕರೋಕೆ ಒಂದು ಮ್ಯೂಸಿಕ್ ಜೊತೆಯಲ್ಲಿ ನಾವು ಈ ಹಾಡುಗಳನ್ನು ಹಾಡ್ತಾ ಇದ್ದೀವಿ.
ಕರೋಕೆ ಅಂದರೆ ಅದರಲ್ಲೇ ಮ್ಯೂಸಿಕ್ ಇರುತ್ತೆ, ನಾವು ಅದು ಟ್ರ್ಯಾಕ್ ಪ್ಲೇ ಮಾಡ್ತೀವಿ, ದೇವರ ನಾಮನ ಅದ್ರ ಜೊತೇಲಿ ಹಾಡ್ತೀವಿ. ಇದು ನೂತನವಾದಂಥ ಒಂದು ಪ್ರಯತ್ನ. 3 ವರ್ಷದಲ್ಲಿ ನಾವು 86 ದೇವಸ್ಥಾನಗಳಲ್ಲಿ ಕರೋಕೆ ಹಾಡು ಮ್ಯೂಸಿಕ್ ಜೊತೆ ಹಾಡಿದ್ದೀವಿ. ಹಾಗಾಗಿ ನಮ್ಮ ತಂಡ ಕರೋಕೆ ಮ್ಯೂಸಿಕ್ನಲ್ಲಿ ಮೊದಲನೇದು ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಈ ಒಂದು ಕಾರ್ಯಕ್ರಮವನ್ನು ನಮಗೆ ಅವಕಾಶ ಮಾಡಿಕೊಟ್ಟಂಥ ಶಿರೀಷ ಮತ್ತು ಅವರ ತಂಡದವರಿಗೆ ನಮ್ಮ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇವೆ.